ಎದಕ್ಕೆ ಬಂದಿರಪ್ಪ?
ನಾವು ಕೆಲಸ ಕೇಳಕ್ಕೆ ಬಂದೀವಿ.
ಹಾಂ.
ಕೆಲಸನ ಕೊಡವಲ್ರು. ಒಂದು 7 ದಿನ ಕೊಟ್ಟಂಗೆ ಮಾಡಿ ಕಾಸಿ ಒಟ್ಟು ಏನಂಬುದು ಕಿವೇ ಕೇವಲ್ರು. ದುಡ್ಡು ನೋಡ್ರೆ ಕಮ್ಮಿ ಹಾಕಕತ್ಯಾರ. 312 ರೂಪಾಯಿ ಕೊಡ್ತಂದವರು. ನಮ್ಮದು ಬೇಕಲ್ಲೇ ಹೋಗಿ ಕಸಿ ನಾವೇ ಬರ್ಬೇಕಂತ, ಅದು ದುಡ್ಡು ನಾವೇ ಕೊಡ್ಬೇಕಂತ. ಅದರಲ್ಲಿ ನಾವು ದುಡ್ದಂತಲ್ಲಿ ಮಾಡಿದಲ್ಲಿ ನಮಗೇನು ಹಾಕಕತ್ಯಾರ, 244 ರೂಪಾಯಿ ಹಾಕಕತ್ಯಾರ. ಅದ್ರಾಗ ಅವ್ರಿಗೆ ಚಾರ್ಜ್ ಕೊಟ್ಟು ನಾವು ಅದ್ರಾಗ ಏನು ಮಾಡ್ಬೇಕು? ಇಲ್ಲ ನಾವು ಅವತ್ತು ಗುಳಿಯಾಗ ಹೋದ್ವಿ ಅಂದ್ರೆ ಬಿಡವಲ್ರು, ಹೋಗ್ಬಾರ್ದು ಅಂತಂದು PDOರು ಹೇಳಕತ್ಯಾರ.
ಸಬರಿಗೆ ಮುತ್ತಿಗೆ ಹಾಕ್ತಕ್ಕಂಥ ಕೂಲಿ ಕಾರ್ಮಿಕರಿಗೆ ನಾನು ಎಷ್ಟು ಶ್ರಮ ಪಡ್ತಾ ಇದ್ದಾರೆ ಅಂತ ದಯವಿಟ್ಟು ನೋಡ್ತಾ ಇದ್ದೀನಿ. ಇಲ್ಲಿ ಕೂಡ ಕೂಲಿ ಹಾಕಲ್ಲಿ ಕೂಡ ತಾರತಮ್ಯ ಮಾಡ್ತಾ ಇದ್ದಾರೆ. ಇವರು ಒಬ್ಬ ಯುವ ಸಾಬಾಗ ಫಿಟ್ ಇಲ್ಲ. ಇವರು ಕೇವಲ ದನ್ ಡಾಕ್ಟರ್ ಇರ್ತಕ್ಕಂಥವ್ರು. ಇಂಥವ್ರು ಬಂದು ಇಲ್ಲಿ ಯುವ ಸಾಬಾಗಿ ಪ್ರಭಾವಿ ವ್ಯಕ್ತಿಗಳಿಂದ ಇವತ್ತೇನು ಗಂಗಾವತಿಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇಲ್ಲಿಗೆ 5 ವರ್ಷ ಆಯಿತು, ಸರಿಯಾಗಿ ಸ್ಪಂದಿಸ್ತಾ ಇಲ್ಲ. ದಯವಿಟ್ಟು ಇಂಥ ಅಧಿಕಾರಿಗಳನ್ನು ವರ್ಗಾವಣೆ ಮಾಡಿ ಇಲ್ಲಿ ಕೂಲಿ ಕಾರ್ಮಿಕರಿಗೆ ಸಂಬಂಧಪಟ್ಟಂಥ ದಯವಿಟ್ಟು, ಯಾಕಂದ್ರೆ ಇಲ್ಲಿ ಸ್ಪಂದಿಸಬೇಕು ಸಾರ್ವಜನಿಕರಿಗೆ. ಕೂಲಿ ಕಾರ್ಮಿಕರು ಎಷ್ಟರ ಮಟ್ಟಿಗೆ ಕಷ್ಟ ಒಂದು ಇವತ್ತು ನೋಡ್ತಾ ಇದ್ದಾರೆ. ದಯವಿಟ್ಟು ಇವತ್ತು 5ರಿಂದ 10 ಸಾವಿರ ಜನಸಂಖ್ಯೆಗಳು ಇಲ್ಲಿ ಬಂದಿದ್ದಾರೆ. ಇಂಥ ಯುವ ಸಾಬು ದನ್ ಡಾಕ್ಟರ್ ಅಂತ ಇರಬೇಕಾಗಿರ್ತಕ್ಕಂಥ ಯುವ ಆಗಿ ಬಂದಿರಂದ್ರೆ ಅವರು ಫಿಟ್ ಇಲ್ಲ. ದಯವಿಟ್ಟು ವರ್ಗಾವಣೆ ಮಾಡಿ ಮೇಲಧಿಕಾರಿಗಳಿಗೆ ನಾನು ಮನವಿ ಮಾಡಿಕೊಳ್ಳುತ್ತೇನೆ. ಇಲ್ಲದಿದ್ದರೆ ಇದೇ ತಾಲೂಕು ಪಂಚಾಯತ್ ವಿರುದ್ಧ ಇವತ್ತೇನು ಕೂಲಿ ಕಾರ್ಮಿಕರೆಲ್ಲ ಬಂದಿದ್ದಾರೆ, ಅವ್ರ ಮೂಲಕ ನಾವು ಇವತ್ತೇನು ಮುತ್ತಿಗೆ ಹಾಕ್ತಾ ಇದ್ದೀವಿ. ಅದೇ ರೀತಿ ಎಲ್ಲರಿಗೂ ರೊಕ್ಕ ಹಾಕಂತ ವ್ಯವಸ್ಥೆ ತಗೋಬೇಕು. ಇವತ್ತು ತಾರತಮ್ಯ ಮಾಡ್ತಕ್ಕಂಥದ್ದು ಕೈ ಬಿಡ್ಬೇಕಂತೇಳಿ ಮಾನ್ಯ ಯುವ ಸಾಬರಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ. ಇಲ್ಲ ಅಂದರೆ ನೀವು ವಜಾ ಆಗಬೇಕು, ಇಲ್ಲ ವರ್ಗಾವಣೆ ಆಗ್ಬೇಕಂತೇಳಿ ಮೇಲಧಿಕಾರಿಗಳಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.
सामने आओ।
ಹವಲ್ ಇತ್ತು ಮಾಮ, ಭಾಳ ಜನ ಇದ್ರ. ಅಲ್ಲಿ ತಗೊಂಡು ಫುಲ್ ಟ್ರಾಫಿಕ್ ಇತ್ತು.
ಗುಂಡಾಗಿರಿ 120 ರೂಪಾಯಿ ಕೂಲಿನೇ ಹಾಕೋದು ನಾನು, ಅದಕ್ಕೆ ಏನ್ ಮಾಡ್ತೀರಿ ಮಾಡಿಕೊಡ್ರಿ ಅಂತಾನ. ಸರ್ಕಾರ ಘೋಷಣೆ 275, ಸರ್ವಿಸ್ ಚಾರ್ಜಿಂಗ್ ಚಾರ್ಜು 27, ಟೋಟಲ್ 312 ರೂಪಾಯಿ. ಮೇಜರ್ಮೆಂಟ್ ಪ್ರಕಾರ ನಮಗೆ ಕೂಲಿ ಹಾಕಂತ ಹೇಳಿದ್ರೆ ಗುಂಡಾವರ್ತನೆ ಮಾಡ್ತಾ ಇದ್ದಾರೆ. ಜನರಿಗೆ ದಿಕ್ಕು ತಪ್ಪಿಸಂತ ಕೆಲಸ ಮಾಡ್ತಾ ಇದ್ದಾರೆ. ನಿಮಗೆ ಕೆಲಸ ಕೊಡೋದಿಷ್ಟೇ, ನಿಮಗೆ ಪೇಮೆಂಟ್ ಆಗೋದಿಷ್ಟೇ, ಏನ್ ಮಾಡ್ಕೊಂತಾರೆ ಮಾಡ್ಕೊಂತಾರೆ. ಒಬ್ಬ ತಾಲೂಕು ನಿರ್ವಹಣಾ ಅಧಿಕಾರಿಗಳು ಗಮನಕ್ಕೆ ತಗೊಂಬಂದ್ರೆ ಬೇಜವಾಬ್ದಾರಿಯಿಂದ ಹೇಳ್ಕೈ ಕೊಡ್ತಾ ಇದ್ದಾನೆ. ನಮ್ಗಿಷ್ಟೇ 296 ರೂಪಾಯಿ ಏನು ಕೂಲಿ ಕೊಟ್ಟಿರಿ, ಅದೇ ಪ್ರಕಾರ ಉಳಿದ ಕಾರ್ಮಿಕರಿಗೆ ಎಲ್ಲ ಕಡೆಯಿಂದ 296 ರೂಪಾಯಿ ಕೂಲಿ ಕೊಡಬೇಕು. ಚಿಕ್ಕಡಂಕಲ್ಲು 2 ಓಣಿ, ಚಿಕ್ಕಜಿಂದಕಲ್ಲು, ಸಣಾಪುರ 2 ಓಣಿ, ವಡ್ರಟ್ಟಿ. ಇಲ್ಲಿವರೆಗಾದರೂ ಕಾರ್ಮಿಕರಿಗೆ ಸೌಜನ್ಯತವಾಗಿ ಸರಿಯಾಗಿ ದುಡ್ದಂತ ಕೂಲಿಗಳು ಆಗ್ತಾ ಇಲ್ಲ. ಅವ್ರ ಹತ್ರ ಮೌಖಿಕವಾಗಿ ಭೇಟಿ ಆದ್ನಪ್ಪ ಅಂದ್ರೆ ನೀವು ಮೇಜರ್ಮೆಂಟ್ ತೆಗೆದಿಲ್ಲ ಅಂತ ಹೇಳ್ತಾರೆ. ಮೇಜರ್ಮೆಂಟ್ ತೆಗೆದಿಲ್ಲ ಅಂತ ಹೇಳಿದ್ರೆ ಬೇರೆ ಇಂಜಿನಿಯರ್ಗಳಿಗೆ ನೀವು ಕಳಿಸ್ಕೊಡಿ. ಬೇರೆ ಇಂಜಿನಿಯರ್ಗಳಿಗೆ ಕಳಿಸ್ಕೊಟ್ರಿ ಅಂತಂದ್ರೆ ಅದು ಮೇಜರ್ಮೆಂಟ್ ಎಷ್ಟು ಬರ್ತೈತೆ ನಮಗೆ ಕೂಲಿ ಹಾಕಿ ಕೊಡ್ರಿ. ಹಾಗಾದ್ರೆ ನೀವು ಮೇಜರ್ಮೆಂಟ್ ಇಲ್ದೇನೆ 296 ರೂಪಾಯಿ ಬೇರೆ ಸಂಘದವ್ರಿಗೆ ಹೆಂಗ್ ಹಾಕಿದ್ರಿ ನೀವು? ಹಾಕಂಗಿದ್ರೆ ಎಲ್ಲರಿಗೂ ಒಂದೇ ತೀರ ಹಾಕಿ, ಇಲ್ಲ ಅಂತಂದ್ರೆ ಯಾರಿಗೂ ಹಾಕೋದು ಬೇಡ. ಎಲ್ಲ ಜೀರೋ ಮಾಡ್ರಿ, ಜೀರೋ ಮಾಡ್ರಿ, ಜೀರೋ ಮಾಡಿ ನಮ್ಗೆ 10 ರೂಪಾಯಿ ಕೂಲಿ ಬರುವಂತಕ ನಮಗೆ ಕೂಲಿ ಕೊಡ್ರಿ, ನ್ಯಾಯ ಕೊಡ್ರಿ. ನಾವು ಇವತ್ತು ತಾಲೂಕು ಪಂಚಾಯತಿ ನಿರ್ವಹಣಾಧಿಕಾರಿ ಬಂದ್ವಿ. ಬೇಜವಾಬ್ದಾರಿಯಿಂದ ಕೂಡ ಇವತ್ತು 2 ದಿನ ಆಯ್ತು ಬಂದಿಲ್ಲ. ಇವತ್ತು ಜನ ಸಾವಿರಾರು ಜನ ಬಂದಿದ್ದಾರೆ. ದುಡ್ದಂತ ಕೂಲಿ 244 ರೂಪಾಯಿ, 50 ರೂಪಾಯಿ ಟ್ರ್ಯಾಕ್ಟರ್ ಬಾಡಿಗೆ ಹೋದ್ರೆ 190 ರೂಪಾಯಿ. ಅಂದ್ರೆ ಒಂದು ಎಷ್ಟು ನೋಡ್ರಿ ಇದು, ಒಬ್ಬ ಕಳ್ಳನಿಗೆ 2 ಹೊತ್ತು ಊಟ, 2 ಹೊತ್ತು ಟಿಫನ್ ಕೊಡ್ತಾರ ಜೈಲಾಗ. ಪ್ರಾಮಾಣಿಕವಾಗಿ ಬುತ್ತಿ ತಗೊಂಡೋಗಿ ದುಡಿದ್ರೆ 190 ರೂಪಾಯಿ ಕೂಲಿ. ಇದು ಯಾವ ನ್ಯಾಯ ರೀ ಸ್ವಾಮಿ? ಇದು ಯಾವ ನ್ಯಾಯ? ಸಂಘಟನೆಗೆ ಯಾರು ಹೋಗಬಾರ್ದು ಅಂತೇಳಿ ಪ್ರಜಾಪ್ರಭುತ್ವದಲ್ಲಿ ಕುಗ್ಗಿಸಂತ ಕೆಲಸ PDOಗಳು ಮಾಡ್ತಾ ಇದಾರ. PDOಗಳ ಮಾತು ಇವ ಕೇಳ್ತಾ ಇದಾರ. ನಮಗೆ ನ್ಯಾಯ ಇಷ್ಟೇ, 296 ರೂಪಾಯಿ ಏನು ಕೂಲಿ ಹಾಕಿರಿ, ಅದೇ ಪ್ರಕಾರ ನಮಗೆ ಇಲ್ಲಿ ಬಂದಂತ ಎಲ್ಲರಿಗೂ 296 ರೂಪಾಯಿ ಕೂಲಿ ಹಾಕ್ಬೇಕು. ಇಲ್ಲ ಅಂದ್ರೆ ಪ್ರತಿ ಒಂದು ಏನಿದೆಯಲ್ಲ ಜೀರೋ ಮಾಡ್ರಿ, ನಾವು ಎಲ್ಲಿ ಹೋಗ್ಬೇಕು ನಾವು ಅಲ್ಲಿ ಹೋಗ್ತೀವಿ ಅಂತೇಳಿ ತಮ್ಮಲ್ಲಿ ಈ ಮುಖಾಂತರ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.